ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಬ್ಬಕ್ಕೂ ಅವ್ರದ್ದೇ ಆದ ರೀತಿ ನೀತಿ ಹಾಗೆ ಪದ್ಧತಿಗಳನ್ನ ಫಾಲೋ ಅಪ್ ಮಾಡ್ಕೊಂಬರ್ತಿರ್ತಾರೆ. ಏನು ಹಿರಿಯರು ಎಷ್ಟೋ ವರ್ಷಗಳಿಂದ ಹಬ್ಬಗಳನ್ನ ಮಾಡ್ಕೊಂಬರ್ತಿರ್ತಾರೋ ಅದೇ ರೀತಿ ನಾವು ಕೂಡ ಕಂಟಿನ್ಯೂ ಮಾಡ್ತಿರ್ತೀವಿ. ಅದೇ ರೀತಿ ಇವತ್ತು ನಮ್ಮೂರಲ್ಲಿ ಕಾರಬ್ಬ ಮಾಡ್ತಾಯಿದ್ದಾರೆ.
ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಕಾರಬ್ಬ ಹೇಗೆ ಮಾಡ್ತೀವಿ ಅಂತ ಅಂದರೆ, ಹಸುಗಳು ಅಥವಾ ಹೋರಿಗಳಿದ್ದರೆ ಅವಕ್ಕೆ ಮೈ ತೊಳೆದು ಸ್ನಾನ ಮಾಡಿಸಿ ಯಾವ ರೀತಿ ದೇವರಿಗೆ ನಾವು ಪೂಜೆ ಮಾಡ್ತೀವೋ ಅದೇ ರೀತಿ ಅವುಗಳನ್ನ ನಾವು ಒಳಗೆ ಕರ್ಕೊಂಬಂದು ದೇವರಿಗೆ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿ ಪೂಜೆ ಮಾಡಿ, ಏನು ದೇವರಿಗೆ ನೈವೇದ್ಯ ಮಾಡಿರ್ತೀವೋ ಅದನ್ನೇ ಅವಕ್ಕೂ ಕೂಡ ಅರ್ಪಿಸಿ ತೃಪ್ತಿ ಪಡ್ತೀವಿ. ಅದರಿಂದ ನಾವು ಹಬ್ಬ ಮಾಡಿದ್ದೀವಿ ಅನ್ನೋ ಫೀಲ್ ತೊಗೊತೀವಿ. ಸೊ ಕಾರಬ್ಬದ ದಿನ ಮನೆಯನ್ನೆಲ್ಲ ಹೇಗೆ ನೆಲ ಒರೆಸಿ ಸ್ವಚ್ಛ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಅದೇ ರೀತಿ ದೇವ್ರ ಮನೆಯೂ ಕೂಡ ಸಾರಿಸಿ ದೇವ್ರ ಪೂಜೆ ಪಾತ್ರೆಗಳನ್ನೆಲ್ಲ ಬೆಳಗಿಟ್ಟು ಅವತ್ತಿನ ದಿನನ ಸ್ಟಾರ್ಟ್ ಮಾಡ್ಕೊತೀವಿ. ಸೊ ದೇವ್ರಿಗೆ ಅಂತ ಹೇಳಿ ಇಡೆಗೆ ಕಾರಬ್ಬದ ದಿನ ಪ್ರತಿ ಕಾರಬ್ಬಕ್ಕೂ ನಾವು ಹೇಗೆ 10 ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ ಕಾರಬ್ಬಕ್ಕೆ ಇಡ್ಲಿ ಮಾಡಿದ್ರು, ಅದೇ ರೀತಿ ಈ ಸತಿ ಹಬ್ಬಕ್ಕೂ ಇಡ್ಲಿನೇ ಮಾಡಿದ್ದು. ಹೇಗೆ ಅಂದರೆ, ನಾನು ಬಂದು ಇಲ್ಲಿಗೆ ಮದುವೆ ಆಗಿ 5 ವರ್ಷ ಆಯಿತು. ಹೆಚ್ಚು ಕಮ್ಮಿ ನಾನು 5 ವರ್ಷದಿಂದ ಒಂದು ಸತಿನೂ ಕೂಡ ಹಬ್ಬ ಮಾಡಿರೋದನ್ನ ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು ಕಾರಬ್ಬ ಹೇಗೆ ಮಾಡ್ತಿದ್ದಾರೆ ಅಂತೇಳಿ.
ನಮ್ಮ ಮನೇಲಿ ಅಷ್ಟೊಂದೇನು ಖಾರ ಹಬ್ಬನ ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಸಿಂಪಲಾಗಿ ಇಡ್ಲಿ ಮತ್ತು ಖಾರ ಚಟ್ನಿ, ಸಿಹಿ ಚಟ್ನಿ ಮಾಡಿದ್ವು ಅಷ್ಟೇ. ಸೊ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ತಗೊಂಡೋಗ್ತಿದ್ದಾರೆ ನೋಡಿ.
ನಮ್ಮನೇಲಿ ಫಸ್ಟು ಹಸುಗಳಿದ್ವು, ಬಟ್ ಅವು ಹಾಲು ಕರಿಬೇಕಾದ್ರೆ ಒದಿತವೆ ಅಂತ ಹೇಳಿ ಅವುಗಳನ್ನ ಮಾರಿಬಿಟ್ರು. ಹಾಗಾಗಿ ಚಿಕ್ಕ ಚಿಕ್ಕ ಕರುಗಳನ್ನ ತಂದು ಸಾಕೊಂಡಿದ್ದೀವಿ. 2 ಕರುಗಳಿದ್ದಾವೆ. ಸೊ ಅದರಲ್ಲಿ ಒಂದು ಕರುನ ಮಾತ್ರ ನಾವಿವತ್ತು ಒಳಗೆ ಕರ್ಕೊಂಬರ್ತಿದ್ದೀವಿ. ಸೊ ಇನ್ನೊಂದು ತುಂಬ ತಲೆ ಹರಟೆ ಮಾಡುತ್ತೆ, ನಮ್ಮ ಲಕ್ಷಿತ್ ಆಡ್ದಂಗೆ ಆಡುತ್ತೆ.
ಸೇಮ್
ಒಳಗೆ ಬಂದರೆ ಸ್ಕಿಡ್ ಆಗೋದ್ರಿಂದ ತುಂಬ ಅದು ನೆಗ್ದಾಡುತ್ತೆ, ಹಾಗಾಗಿ ಸ್ವಲ್ಪ ಹೆದ್ರುಕೊಳ್ಳುತ್ತೆ. ಹಾಗಾಗಿ ಅದನ್ನು ಆಚೆ ಕಡೆನೇ ಬಿಟ್ಟಿದ್ದೀವಿ. ಇದನ್ನು ಒಳಗೆ ಕರ್ಕೊಂಬರ್ತಾಯಿದ್ದೀವಿ. ಸೊ ನೋಡಿ, ಇದು ಕೂಡ ಒಳಗೆ ಬರೋಕ್ಕೆ ಒಂಥರನೇ ಆಡ್ತಿದೆ. ಅದಕ್ಕೆ ಬಾಳೆಹಣ್ಣೆಲ್ಲ ತೋರಿಸ್ತಿದ್ದಾರೆ ಒಳಗೆ ಬರಲಿ ಅಂತೇಳಿ. ಇದಕ್ಕೂ ನೆಕ್ಸ್ಟು ಒಳಗೆ ಬರ್ತಿದ್ದಂಗೆ ಅರ್ಶಿನ ಕುಂಕುಮ ಇಟ್ಟು
ಹೂವು ಇಟ್ಟು ಮತ್ತೆ ಹೇಗೆ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಿ.
ಹಬ್ಬದ ದಿನ ನಾವು ಹಸು ಕರುಗಳಿದ್ರೆ ಪೂಜೆ ಮಾಡಿದರೆ ಅದು ಎಷ್ಟು ಮನಸ್ಸಿಗೆ ತೃಪ್ತಿ ಕೊಡುತ್ತೆ ಅಂದರೆ, ಈ ನಾಲ್ಕಾರು ಜನಕ್ಕೆ ಕರೆದು ಹೇಗೆ ಊಟ ಬಡಿಸ್ತೀವೋ ಅದರಲ್ಲಿ ಎಷ್ಟು ತೃಪ್ತಿ ಸಿಗುತ್ತೋ ಅದೇ ರೀತಿ ದೇವ್ರಿಗೆ ಅಂತ ಮಾಡಿರೋ ನೈವೇದ್ಯನ ಹಸುಗೆ ಪೂಜೆ ಮಾಡಿ ಅದಕ್ಕಿಟ್ಟು ಅದನ್ನು ಅದಕ್ಕೆ ತಿನ್ನಿಸೋದು ಎಷ್ಟು ತೃಪ್ತಿ ಸಿಗುತ್ತೆ ಅಂದರೆ ಅಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಏನೋ ಪೂಜೆ ಮಾಡಿದ್ಕೂ ಒಂದು ಫಲ ಸಿಕ್ತಂಗೆ ಅಂತ ಅನಿಸುತ್ತೆ. ಸೊ ನೋಡಿ, ಅದು ತಿನ್ನೋದು ನೋಡ್ತಿದ್ರೇ ಏನೋ ಒಂಥರ ಖುಷಿ ಆಗುತ್ತೆ, ಮಗು ತಿಂದಂಗೆ ತಿಂತಾ ಇದೆ. ಹಾಗಾಗಿ ನಮ್ಮನೆ ಕರುಗಳು ಒಂಥರ ನಮ್ಮನೆ ದೇವರಿದ್ದಂಗೆ. ಸೊ ನಾವು ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿ ಹಸು ಕರುಗಳಿಗೂ ಪೂಜೆ ಮಾಡಿದ್ರೆ ಅಷ್ಟೇ ನೆಮ್ಮದಿ ಮತ್ತು ತೃಪ್ತಿ ಸಿಗುತ್ತೆ. ಒಂದು ಏನೋ ಪೀಸ್ಫುಲ್ ಅಂತ ಫೀಲ್ ಆಗುತ್ತೆ. ಅವತ್ತಿನ ಹಬ್ಬ ಕಂಪ್ಲೀಟ್ ಆದಂಗೆ ಅನಿಸುತ್ತೆ. ಸೊ ಎಲ್ಲ ತಿನ್ಸಾದ್ಮೇಲೆ, ಎಲ್ಲ ಮುಗ್ದಾದ್ಮೇಲೆ ಸಂಜೆ ಹಂಗೆ ನಮ್ಮೂರಲ್ಲಿ ಕಾರ ಹಬ್ಬಕ್ಕೆ ಯಾರ್ಯಾರ ಮನೇಲಿ ಹೋರಿಗಳಿರ್ತಾವೋ ಹೋರಿಗಳ್ನು ಮೆರವಣಿಗೆಗೆ ಅಂತ ಹೇಳಿ ಕರ್ಕೊಂಬರ್ತಾರೆ. ಅದೇ ರೀತಿ ದೇವ್ರುಗಳ್ನು ಹೊರಡಿಸ್ತಾರೆ. ಹಾಗೆ ದೇವರಿಂದನೇ ಹೋರಿಗಳು ಕೂಡ ಮೆರವಣಿಗೆ ಬರ್ತವೆ. ಸೊ ಫಸ್ಟು ಏನು ಕಾರ ಹಬ್ಬ ಮಾಡ್ತಿದ್ರೋ ಹಾಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರಂತೆ. ಇಷ್ಟೊಂದು ಸಿಂಪಲಾಗಿ ಕಾರ ಹಬ್ಬ ಮಾಡ್ತಿರ್ಲಿಲ್ವಂತೆ. ರೋಡಲ್ಲೆಲ್ಲ ಪೂರ್ತಿ ಬರೀ ಹೋರಿಗಳ ಮೆರವಣಿಗೆನೇ ಜಾಸ್ತಿ ಇರ್ತಿತ್ತಂತೆ. ರೋಡ್ ಸೈಡಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಸಿಗ್ತಿರ್ಲಿಲ್ವಂತೆ. ಅಷ್ಟು ಜಾತ್ರೆ ಟೈಪಲ್ಲೆಲ್ಲ ಮಾಡೋರಂತೆ ಕಾರ ಹಬ್ಬನ. ಬಟ್ ಈಗೆಲ್ಲ ಹೋರಿಗಳು ಕಮ್ಮಿ ಆಗ್ಬಿಟ್ಟಿದ್ದಾವೆ. ಅಷ್ಟಾಗಿ ಹೋರಿಗಳನ್ನ ಯಾರೂ ಸಾಕೋದು ಇಲ್ಲ. ಹಾಗಾಗಿ ಕಾರ ಹಬ್ಬನೂ ಕೂಡ ತುಂಬ ಸಿಂಪಲಾಗಿ ಮಾಡಿದರು. ಏನು ದೇವರ ಮೆರವಣಿಗೆ ಮಾಡಿಸ್ಕೊಂಡು ಹಾಗೆ ಯಾರ್ಯಾರ ಮನೇಲಿ ಹೋರಿಗಳಿರ್ತವೋ ಅವನು ಕೂಡ ರೆಡಿ ಮಾಡಿಕೊಂಡು ಮೆರವಣಿಗೆಗೆ ಅಂತ ಹೇಳಿ ಸಂಜೆ ಟೈಮಲ್ಲಿ ಕರ್ಕೊಂಬರ್ತಾರೆ ಕಾರ ಹಬ್ಬದ ದಿನ. ಅದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಬೆಂಗಳೂರಲ್ಲೆಲ್ಲ ಈ ಥರ ಎಲ್ಲ ನೋಡೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಕಾರ ಹಬ್ಬ ನೋಡ್ತಿರೋದು. ನನಗೂ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಬಟ್ ನನ್ಗೆ ಇದೇ ಗ್ರ್ಯಾಂಡ್ ಅಂತ ಅನ್ನಿಸ್ತು, ಯಾಕೆಂದರೆ ನಾವು ಯಾವತ್ತೂ ನೋಡಿಲ್ವಲ್ಲ. ಸೊ ನಮ್ಮೂರ ಕಾರ ಹಬ್ಬನ ನೋಡಿದ್ಕೆ thanks for watching. Like, comment and subscribe please.